Hi friends, welcome to Veg Kitchen. ಇವತ್ತು ನಾನು ಕರಿದ ಸಜ್ಜಕದ ಹೋಳಿಗೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ. ಈಗ ನಾನು ಕೇಸರಿ ರವೆ ತೊಗೊಂಡಿದ್ದೀನಿ ಒಂದು ಗ್ಲಾಸು. ಆ ಒಂದು ಗ್ಲಾಸಿಗೆ 1.75 ಗ್ಲಾಸಷ್ಟು ನೀರು ತಗೊಂಡು ಒಂದು ಸೈಡಲ್ಲಿ ಕಾಯ್ಲಿಕ್ಕೆ ಇಡ್ತೀನಿ. ನೀರು ಬಿಸಿ ಮಾಡಲಿಕ್ಕೆ ಒಂದು ಸೈಡಲ್ಲಿ ಇಟ್ಟು ಇನ್ನೊಂದು ಸೈಡಲ್ಲಿ ರವೆಯನ್ನು ಹುರ್ಕೊಳ್ತೀನಿ. ಒಂದು ಚಮಚೆ ತುಪ್ಪ ಹಾಕಿ ಅದಕ್ಕೆ ರವೆ ಹಾಕಿ ಸ್ಲೋ ಫ್ಲೇಮಲ್ಲಿಟ್ಟು ಚೆಂದ ಮಾಡಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಆಮೇಲೆ ನೀರು ಕಾಸಿದಂಥ ನೀರನ್ನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಲೋ ಫ್ಲೇಮಲ್ಲೇ ಇಡಬೇಕು. ಆದಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ, ತಿನ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಆ ಥರ ಸ್ವಲ್ಪ ಸ್ಲೋ ಫ್ಲೇಮಲ್ಲಿಟ್ಟು ಈ ಥರ ಇದಾದಮೇಲೆ ಸ್ವಲ್ಪ ಗಟ್ಟಿ ಆದಮೇಲೆ ಬೆಂದಾದಮೇಲೆ ರವೆ ಎಲ್ಲ, ಆವಾಗ ನಾನು 1-1.5 ಗ್ಲಾಸಷ್ಟು ಬೆಲ್ಲವನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಒಂದು ಗ್ಲಾಸು ರವೆ ತೊಗೊಂಡಿದ್ವಲ್ಲ, ಬೆಲ್ಲ ಜಾಸ್ತಿ ಹಾಕಿದಷ್ಟು ಒಳ್ಳೆಯದು, ಸ್ವೀಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕಿದ್ದೀನಿ. ಇದನ್ನು ಹಾಕಿ ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲವನ್ನು ಯಾಕೆ ಆಮೇಲೆ ಹಾಕಬೇಕಂದ್ರೆ, ಫಸ್ಟಿಗೆ ನಾವು ಬೆಲ್ಲ ನೀರನ್ನು ಮಾಡಿಕೊಂಡು ರವೆ ಹಾಕಿದರೆ ಅದು ಗಟ್ಟಿ ಆಗೋದಿಲ್ಲ ಅಥವಾ ರವೆ ಕುದಿಯೋದಿಲ್ಲ, ಸ್ವಲ್ಪ ಅದು ಹಾಗೆ ಉಳಿಯುತ್ತೆ. ರವೆ ಫುಲ್ ಚೆಂದ ಮಾಡಿ ಬೇಯೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಇದಕ್ಕೆ ನಾವು ರವೆ ಯಾವ್ದು ಬೇಕಾದರೂ ಸಣ್ಣ ರವೆ ತೊಗೊಳ್ಬೋದು ಅಥವಾ ಗೋಧಿ ರವೆ ಇರುತ್ತಲ್ವ ಅದನ್ನು ತೊಗೋಬೋದು. ಇದು ನಾನು ಕೇಸರಿ ರವೆ ಇರೋ ಮನೆಯಲ್ಲಿ ಅದೇ ಇತ್ತು, ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಉದುರು ಉದುರಾಗುತ್ತೆ. ಅದಕ್ಕೆ ಜಿಗಿ ಹಾಕ್ಬೇಕಂದ್ರೆ ನಾವು ಒಂದು ಸ್ವಲ್ಪ ಮಿಜ್ಕೊಳ್ಬೇಕು. ಆಮೇಲೆ ಇದನ್ನು ಅಷ್ಟು ಮಾಡಿ ಆದಮೇಲೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಅದು ತಣ್ಣಗಾಗಲಿಕ್ಕೆ ಇಡಬೇಕು. ಅದು ತಣ್ಣಗಾಗುವವರೆಗೆ ನಾವು ಹಿಟ್ಟು ನಾದಿಟ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಬೌಲು ಮೈದಾ ಹಿಟ್ಟು, ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹರಿಬಾರ್ದು ಅಂತೇಳಿ ನಾನು ಮೈದಾ ಹಿಟ್ಟು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ಆಮೇಲೆ ಒಂದು ಸಣ್ಣ ಚಮಚದಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಹಾಕಿ ಫಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನಾವು ಹೋಳಿಗೆ ಹೇಗೆ ನಾದ್ಕೋತೀವಲ್ವ ಅದೇ ರೀತಿ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಅದರಷ್ಟು ಇರಬಾರ್ದು. ಅದನ್ನು ಒಂದು ನಾದಿ ಬಿಟ್ಟು ಒಂದು 10 ನಿಮಿಷ ನೆನೆಯಲಿಕ್ಕೆ ಬಿಟ್ಟುಬಿಡಬೇಕು. ಅಷ್ಟರೊಳಗೆ ನಾವು ಈ ಸಜ್ಜಕವನ್ನು ಉಂಡೆ ಉಂಡೆಯಾಗಿ ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ, ಈ ರೀತಿ ಸಜ್ಜಕವನ್ನು ಕೈಯಿಂದ ಕಿವುಚಿ ಕಿವುಚಿ ಈ ಥರ ಚಂದ ಮಾಡಿ ಒತ್ತಿ ನಾವು ಅದನ್ನು ಮಾಡಿದಾಗ ಜಿಗಿ ಬರುತ್ತೆ, ಅಂದರೆ ಉಂಡೆ ಉಂಡೆ ಆಗುತ್ತೆ, ಇಲ್ಲಾಂದರೆ ಉದುರು ಉದುರು ಆಗುತ್ತೆ ಅದು.
ನೀವು ಸಣ್ಣ ರವೆ ತೊಗೊಂಡಿದ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಅದು ಜಿಗುಟಾಗಿರುತ್ತೆ, ಚೆನ್ನಾಗಿರುತ್ತೆ. ನಂದು ಇದು ಕೇಸರಿ ರವೆ ಅಲ್ವಾ, ಹಾಗಾಗಿ ಸ್ವಲ್ಪ ಉದುರು ಉದುರಾಗಿತ್ತು. ಈ ಥರ ಕೈಯಿಂದ ಸ್ವಲ್ಪ ಮಿಜ್ಜಿದಾಗೆ ಮಾಡಿಕೊಂಡು ಈ ಥರ ಉಂಡೆ ಉಂಡೆ ಮಾಡಿಟ್ಕೊಂಡಿದ್ದೀನಿ. ನಮಗೆ ಸಣ್ಣ ಸಣ್ಣದು ಉಂಡೆ, ನಾವು ಪುರಿ ಮಾಡ್ತೀವಲ್ಲ ಅದೇ ಲೆವೆಲಿಗೆ ಮಾಡುವಂಥದ್ದು, ಹಾಗಾಗಿ ಸಣ್ಣ ಸಣ್ಣ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಯಾವ ರೀತಿ ಸಜ್ಜಕವನ್ನು ಉಂಡೆ ಮಾಡಿಟ್ಕೊಂಡಿದ್ದೀವಲ್ಲ, ಎಷ್ಟು ಸೈಜ್ ಇದೆ ನೋಡಿಕೊಂಡು ಅದರ ಅರ್ಧ ಸೈಜಷ್ಟು ನಾವು ಕನಕವನ್ನು ತೊಗೊಳ್ಬೇಕು, ಹಿಟ್ಟನ್ನು ತೊಗೊಳ್ಬೇಕು. ಈಗ ನೋಡಿ, ಮತ್ತೆ ಒಂದು ಸತಿ ಹಿಟ್ಟನ್ನು ಚೆಂದ ಮಾಡಿ ಮಿಚ್ಕೊಳ್ಬೇಕು. ಆದಮೇಲೆ ನಮ್ಮದು ಸಜ್ಜಕದ ಉಂಡೆ ಎಷ್ಟಿರುತ್ತೆ ಅದರ ಅರ್ಧದಷ್ಟು ಹಿಟ್ಟನ್ನು ತಗೊಂಡು ಈ ಥರ ಅದನ್ನು ಕೈಯಿಂದ ಸ್ವಲ್ಪ ತಟ್ಕೊಂಡು ಈ ಥರ ತುಂಬಿಕೊಳ್ಬೇಕು. ಸೇಮ್ ಹೇಗೆ ನಾವು ಹೂರ್ಣದ ಹೋಳಿಗೆ ಮಾಡಬೇಕಾದ್ರೆ ತುಂಬ್ತೀವಲ್ವ, ಅದೇ ರೀತಿ ಈ ಥರ ತುಂಬಿಕೊಳ್ಬೇಕು. ನೋಡಿ, ನಾನು ಒಂದೇ ಸಲಕ್ಕೆ ಒಂದು 3-4 ತುಂಬಿ ಇಟ್ಕೊಳ್ತೀನಿ. ಆಮೇಲೆ ಒಂದೇ ಸಲಕ್ಕೆ ಲಟ್ಟಿಸಿ ಕರಿತೀನಿ ಎಣ್ಣೆಯಲ್ಲಿ. ಈಗ ಕರಿಯೋರು ಬೇರೆ ಇದ್ದರೆ ನಾವು ಒಂದೊಂದೇ ಲಟ್ಟಿಸಿ ಒಂದೊಂದೇ ಕರ್ಕೊಳ್ಬೋದು, ಇನ್ನೊಬ್ಬರು ಕರೀಲಿಕ್ಕಿದ್ರೆ. ಈಗ ನಾವು ಒಬ್ಬರೇ ಮಾಡಲಿಕ್ಕಿರುವಾಗ ಎಣ್ಣೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಒಂದು 4-5 ಒಂದೇ ಸಲ ಮಾಡಿಟ್ಕೊಂಡು ಕರ್ಕೊಂಡು ತೆಗಿಬೋದು. ಹಾಗಾಗಿ ನೋಡಿ, ಈ ಥರ ನಾನು ಒಂದು 3-4 ಮಾಡಿಟ್ಕೊಳ್ತೀನಿ. ಫಸ್ಟಿಗೆ ಲಟ್ಟಿಸಿ ಇಟ್ಕೊತೀನಿ, ಆಮೇಲೆ ಎಣ್ಣೆಯಲ್ಲಿ ಕರೆದ್ರೆ ಆಯ್ತು. ಈಗ ಒಂದು ಸೈಡಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿರ್ತೀವಿ. ಕಾದು ಆದಮೇಲೆ ಈ ಥರ ಒಂದೊಂದೇ ಹಾಕ್ಕೊಂಡು ಕರ್ಕೊಳ್ಬೇಕು. ನೋಡಿ, ಎಷ್ಟು ಚೆಂದ ಉಬ್ಬಿ ಬರ್ತಾಯಿದೆ, ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗಿದೆ. ಅಂದರೆ ಸ್ವೀಟ್ ಜಾಸ್ತಿ ಆಗಿದ್ದರೆ ಒಂದು ಸ್ವಲ್ಪ ಕ್ರಂಚಿ ಕೂಡ ಆಗಿರುತ್ತೆ, ಹಾಗೆ ಸ್ವಲ್ಪ ಸ್ಮೂತ್ ಮೀಡಿಯಮ್ ಇದರಲ್ಲಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್, ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ತಿನ್ನೋದವರು ಕೂಡ ಇದನ್ನು ತಿಂತಾರೆ. ಈ ಥರ ಮಾಡಿ ಇಟ್ಟರೆ ಕರುಮ್ ಕುರುಮ್ ಅಂಥೇಳಿ ತುಂಬಾ ಚೆನ್ನಾಗಾಗಿರುತ್ತೆ ಟೇಸ್ಟು. ನೋಡಿ, ಪ್ರತಿಯೊಂದನ್ನು ಹಾಕಿ ಈ ಥರ ಕರ್ಕೊಳ್ತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೆ ಈ ರೀತಿ ಬರಬೇಕು ಕಲರು, ಅಂದರೆ ಚೆನ್ನಾಗಿರುತ್ತೆ. ಈ ಥರ ಎಲ್ಲವನ್ನು ಕರೆದು ಇಟ್ಕೊಳ್ತೀನಿ. ಈ ರೀತಿ ನೀವು ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈಗ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಕ್ರಂಚಿಯಾಗಿದೆ, ತುಂಬಾ ಟೇಸ್ಟಾಗಿರುತ್ತೆ. ನಾವು ಪುರಿ ಸೈಜಲ್ಲಿ ಮಾಡ್ಕೊಳ್ಬೋದು. Thank you for watching.